ಬಿಂದು ಆಗಿರ್ತಕ್ಕಂಥ ಪುಂಡಿ ಬಸವರಾಜಣ್ಣವರಿಗೂ ಹಾಗೂ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಸಿಬ್ಬಂದಿ ವರ್ಗದವರಿಗೂ ಹಾಗೂ ಪ್ರೌಢಶಾಲೆಯ ಮುಖ್ಯ ಗುರುಗಳಿಗೂ, ಶಿಕ್ಷಕರಿಗೂ ಹಾಗೂ ಮುದ್ದು ಮಕ್ಕಳಿಗೂ, ನಮ್ಮ ಸರ್ಕಾರಿ ಪ್ರಾಥಮಿಕ ಶಾಲೆಯ ಶಿಕ್ಷಕರಿಗೂ, ಮುಖ್ಯ ಗುರುಗಳಿಗೂ ಹಾಗೂ ಮುದ್ದು ಮಕ್ಕಳಿಗೂ, ನಮ್ಮ ಮಿತ್ರರಿಗೂ, ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಇನ್ನು ಆಗಮಿಸಿದ ಪತ್ರಿಕಾ ಮಾಧ್ಯಮದವರಿಗೂ ಸ್ವಾಗತ ಮಾಡಿಕೊಳ್ಳುತ್ತಾ, ನಮ್ಮ ನವೋದಯ ಹಾಗೂ ಎಲ್ಲ ಸರ್ವ ಸದಸ್ಯರಿಗೂ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡಿಕೊಳ್ಳುತ್ತಾ, ನಮ್ಮ ಈ ಎಪ್ಪತ್ತೊಂಬತ್ತನೇ ಧ್ವಜಾರೋಹಣ ಕಾರ್ಯಕ್ರಮವನ್ನ ನಮ್ಮ ಊರಿನ ಪುರೋಹಿತರಾಗಿರ್ತಕ್ಕಂಥ ಮಧುಸೂದನ್ ಅವರ ದಕ್ಷತೆಯಲ್ಲಿ ಮತ್ತು ನಮ್ಮ ನೆರವೇರಿಸಿಕೊಡಬೇಕಂತ ತಮ್ಮೆಲ್ಲರ ಪರವಾಗಿ ಕೇಳಿಕೊಳ್ಳುತ್ತೇವೆ.
ಅಡ್ಡಡ್ಡ ಬರೋಡ. ನಾನು ವಿಡಿಯೋ ಮಾಡಕತ್ತೀನಿ. ಬಂದೆ ಅಣ್ಣ, ಬಂದೆ.
ಬಂಧುಗಳೇ, ಹಂಪಾಪಟ್ಟಣ ಗ್ರಾಮದಲ್ಲಿ ನೆರಳು ಪತ್ರಿಕೆಯನ್ನ ವರ್ಷಗಳು ಪೂರೈಸಿ ಮೂವತ್ತನೇ ವರ್ಷಕ್ಕೆ ಪಾದಾರ್ಪಣೆ ಆಗ್ತಾ ಇದೆ.
ಸಣ್ಣ ಕೈ ಕೊಡ್ಬಾರ್ದು. ತಾಳೆ.
ಊರಿನ ಜಿಲ್ಲೆಯ ಎಲ್ಲ ಹೇಳಿಕೊಡಲಿ.
ಸ್ನೇಹಿತರೆ, ಸಾವಿರದ ಒಂಬೈನೂರ ತೊಂಬತ್ತಾರು ಆಗಸ್ಟ್ ಹದಿನೈದನೇ ತಾರೀಕು ನಾಲ್ಕು ಪುಟ- ಪುಟಗಳೊಂದಿಗೆ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಈ ಗ್ರಾಮದಿಂದ ಒಂದು ನೆರಳು ಪತ್ರಿಕೆಯನ್ನು ಆರಂಭ ಮಾಡಿ ಇಂದಿಗೆ ಇಪ್ಪತ್ತೊಂಬತ್ತು ವರ್ಷಗಳ ತುಂಬಿದೆ ಅಂತ ಹೇಳಲಿಕ್ಕೆ ನಮಗೆ ಖುಷಿ ಆಗ್ತಾ ಇದೆ.
ಮುಂದಕ್ಕೆ ಹೋಗ್ಬೇಡ, ಹೋಗ್ಬೇಡ.
ಆ ಒಂದು ಇಪ್ಪತ್ತೊಂಬತ್ತು ವರ್ಷಗಳನ್ನು ಪೂರೈಸಲಿಕ್ಕೆ ಅದಕ್ಕೆ ಭದ್ರ ಬುನಾದಿ ನಮ್ಮ ಹಂಪಾಪಟ್ಟಣ ಗ್ರಾಮದ ಸಮಸ್ತ ಬಂಧುಗಳು ಆ ಸಹಕಾರ ಕೊಟ್ಟದ್ರಿಂದ ಇಪ್ಪತ್ತೊಂಬತ್ತುಗಳನ್ನ ವರ್ಷಗಳನ್ನು ಪೂರೈಸಿ ಈ ದಿವಸ ಮೂವತ್ತನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ಮುಂದೆ ಕೂಡ ನಮ್ಮೆಲ್ಲರ ಸಹಕಾರ ಇದೇ ರೀತಿ ಇರಲಿ ಅಂತ ಬಯಸ್ತಾ, ಸಣ್ಣದಾಗಿ ಇವತ್ತೊಂದು ಸಣ್ಣ ಒಂದು ಸಂಭ್ರಮವನ್ನ ತಮ್ಮೊಂದಿಗೆ ಪತ್ರಿಕೆ ಕೊಡೋದ್ರ ಮೂಲಕ ಹಂಚಿಕೊಳ್ತಾ ಇದ್ದೇನೆ. ತಮ್ಮೆಲ್ಲರ ಸಹಕಾರಕ್ಕೆ ಧನ್ಯವಾದಗಳು.